ನಮಸ್ಕಾರ ವೀಕ್ಷಕರೇ, ಮಹಿಳೆಯರ ಸಬಲೀಕರಣಕ್ಕಾಗಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳಾದ gruha lakshmi ಮತ್ತು Shakti ಯೋಜನೆಗಳು ಸದ್ದಿಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡುತ್ತಿವೆ. ಇದಕ್ಕೆ ಉದಾಹರಣೆ ಎಂದರೆ ಈ ಬಾರಿಯ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಕಲಾ ವಿಭಾಗದ ಟಾಪರ್ ಆದ ವಿಜಯಪುರದ ವೇದಾಂತ ಜ್ಞಾನಾನುಭವಿ ಅವರ ಸಾಧನೆಗೆ gruha lakshmi ಯೋಜನೆ ಹೇಗೆ ಕಾರಣ ಆಯಿತು, ಅವರ ಮಾತುಗಳಲ್ಲೇ ಕೇಳೋಣ.
ಮತ್ತು ಈಗ ಸರ್ಕಾರದಿಂದ ಬರೋಂಥ ಎರಡು ಸಾವಿರ ರೂಪಾಯಿ ಮತ್ತು ಇವೆಲ್ಲ ಬಂದಂಥ ಪೆನ್ಷಲ ಇದ್ರದಿಂದ ನಮ್ಮ ಮನೆ ನಡ್ದೈತೆ ರೀ. ಯಾರು ದುಡ್ಯಾಕೆ ಹೋಗಂಗಿಲ್ಲ.
ವಿಜಯಪುರದ ವೇದಾಂತ್ ಮಾತ್ರವಲ್ಲ, ಕಲಾ ವಿಭಾಗದಲ್ಲಿ ಚಾಮರಾಜನಗರ ಜಿಲ್ಲೆಗೆ ಟಾಪರ್ ಆಗಿರುವ ಮಹಾದೇವಿ ಅವರು ಕೂಡ ಮಾಧ್ಯಮದವರ ಜೊತೆ ಮಾತನಾಡಿ ತಮ್ಮ ತಂದೆ ತಾಯಿ ಕೂಲಿನಾಲಿ ಮಾಡಿ ಜೀವನ ಸಾಗಿಸ್ತಿದ್ದಾರೆ. ಆದ್ರೆ ಕೂಲಿಯಿಂದ ಬರ್ತಾ ಇದ್ದ ಹಣ ತಮ್ಮ ಜೀವನಕ್ಕೆ ಸಾಕಾಗ್ತಿರ್ಲಿಲ್ಲ. ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ gruha lakshmi ಯೋಜನೆಯಿಂದ ಸಿಗುವ ಎರಡು ಸಾವಿರ ರೂಪಾಯಿ ತಮ್ಮ ಓದಿಗೆ ಸಹಕಾರಿಯಾಗಿದೆ ಅಂತ ಹೇಳಿದ್ದಾರೆ. ತೀರಾ ಹಿಂದುಳಿದ ಸಮುದಾಯದಿಂದ ಬಂದಿರುವ ಮಹಾದೇವಿ ಅವರು ಮಹೇಶ್ ಮತ್ತು ಪುಟ್ಟ ತಾಯಮ್ಮ ಅವರ ನಾಲ್ವರು ಮಕ್ಕಳಲ್ಲಿ ಒಬ್ಬರು. ಕಷ್ಟಪಟ್ಟು ಓದಿ ಈ ಸಾಧನೆ ಮಾಡಿದ್ದಾರೆ. ಒಟ್ಟಾರೆ ಕಡು ಬಡತನ ಅನುಭವಿಸುತ್ತಿರುವ ಕುಟುಂಬದ ವಿದ್ಯಾರ್ಥಿಗಳಾದ ವೇದಾಂತ್ ಮತ್ತು ಮಹಾದೇವಿ ಅವರ ಶಿಕ್ಷಣದ ಕನಸನ್ನ gruha lakshmi ಯೋಜನೆ ನನಸು ಮಾಡಿದೆ. ಇವೆರಡು ಉದಾಹರಣೆಗಳಷ್ಟೇ. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಾಡಿನ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಪಡೆಯಲು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೆರವಾಗುತ್ತಿವೆ. ಹಾಗೆಯೇ ಮಂಡ್ಯ ಜಿಲ್ಲೆಯಲ್ಲಿ ಪ್ಯಾರಾಮೆಡಿಕಲ್ ಓದುತ್ತಾ ಇರುವ ಐಶ್ವರ್ಯ ಈ ಯೋಜನೆಗಳ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಗೆ Siddaramaiah ಅವರು ಫ್ರೀ ಬಸ್ ಮಾಡಿಕೊಟ್ಟಿರೋದ್ರಿಂದ ತುಂಬ ಎಲ್ಪ್ ಆಗ್ತಿದೆ ಕಾಲೇಜ್ಗೆ ಹೋಗಿ ಹೋಗೋಕ್ಕೆ ಬರೋಕ್ಕೆ. ಮತ್ತು ಫ್ರೀ ಕರೆಂಟ್ ಮಾಡಿರೋದ್ರಿಂದ ನಮಗೆ ಕರೆಂಟು ಅದ್ರ ಪ್ರಾಬ್ಲಮ್ ಏನೂ ಇಲ್ಲ.
ನೋಡಿ, ಇವರಿಗೆ Shakti ಯೋಜನೆಯಿಂದ ಲಾಭವಾಗಿದೆ. ಇದೇ ರೀತಿಯಾಗಿ ಲಾಭ ಪಡೆದ ತಿಪಟೂರಿನ ಕಾನೂನು ಪದವಿ ವಿದ್ಯಾರ್ಥಿನಿ ಎಂಎ ಜಯಶ್ರೀ ಅರಸೀಕೆರೆಯಲ್ಲಿ ಚುನಾವಣಾ ಪ್ರಚಾರದ ವೇಳೆ ಮುಖ್ಯಮಂತ್ರಿ Siddaramaiah ಅವರಿಗೆ ತಾವು ಉಚಿತವಾಗಿ ಪ್ರಯಾಣ ಮಾಡಿದ ಟಿಕೆಟ್ಗಳನ್ನೆಲ್ಲ ಸೇರಿಸಿ ಮಾಡಿರುವ ಹಾರ ಹಾಕಿದ್ದು ನಿಮ್ಗೆ ಗೊತ್ತೇ ಇದೆ. ಈ ರೀತಿ ಶಿಕ್ಷಣಕ್ಕೆ ಅನುಕೂಲ ಮಾಡಿಕೊಡುವ ಯೋಜನೆಗಳು ರಾಜ್ಯದ ಮಟ್ಟಿಗೆ ತೀರಾ ಅವಶ್ಯಕವಾಗಿದ್ವು. ಯಾಕಂದ್ರೆ ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿಯುವ ಸಮಸ್ಯೆ ನಮ್ಮ ರಾಜ್ಯದಲ್ಲಿ ರಾಷ್ಟ್ರೀಯ ಸರಾಸರಿಗಿಂತ ಹೆಚ್ಚಿತ್ತು. ಹೌದು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಶೈಕ್ಷಣಿಕ ವರ್ಷದಲ್ಲಿ ಹದಿನೆಂಟು ಸಾವಿರದ ನಾನೂರ ಅರವತ್ತೊಂದು ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿದಿದ್ರು. ಅದರಲ್ಲೂ ಶಿಕ್ಷಣದ ಹಕ್ಕು ಕಾಯ್ದೆಗೆ ಒಳಪಡುವ ಆರರಿಂದ ಹದಿನಾಲ್ಕು ವಯೋಮಾನದವರು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಣದಿಂದ ದೂರ ಉಳಿದಿರುವುದು ಕಳವಳಕಾರಿ ಸಂಗತಿಯಾಗಿತ್ತು. ಪ್ರೌಢ ಶಿಕ್ಷಣದ ಹಂತದಲ್ಲಿ ಶೇಕಡ ಹದಿನಾಲ್ಕು ಪಾಯಿಂಟ್ ಆರರಷ್ಟು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳಿಂದ ದೂರವಾಗಿದ್ದಾರೆ. ಇದು ರಾಷ್ಟ್ರೀಯ ಸರಾಸರಿ ಶೇಕಡ ಹನ್ನೆರಡು ಪಾಯಿಂಟ್ ಆರಕ್ಕಿಂತ ಹೆಚ್ಚಾಗಿದೆ.
ಅಷ್ಟೇ ಅಲ್ಲದೆ ಮೂವತ್ತೇಳು ಲಕ್ಷ ವಿದ್ಯಾರ್ಥಿಗಳು ಶಾಲಾ ಮತ್ತು ಪದವಿ ಪೂರ್ವ ಕಾಲೇಜುಗಳ ಹಂತದಲ್ಲಿಯೇ ಶಿಕ್ಷಣದಿಂದ ದೂರವಾಗಿ ಉನ್ನತ ಶಿಕ್ಷಣ ಪಡೆಯುವುದರಿಂದ ವಂಚಿತರಾಗಿದ್ರು. ಸಾಮಾಜಿಕ ಆರ್ಥಿಕ ಕಾರಣಗಳಿಗಾಗಿ ವಿದ್ಯಾರ್ಥಿಗಳು ಶಾಲೆ ಮತ್ತು ಕಾಲೇಜುಗಳಿಂದ ಹೀಗೆ ಹೊರಗುಳಿತಿದ್ದಾರೆ ಅಂತ ಹಲವಾರು ಅಧ್ಯಯನಗಳು ಹೇಳಿವೆ. ಅದರಲ್ಲೂ ಈ ಸಮಸ್ಯೆ ರಾಜ್ಯದ ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳಲ್ಲಿ ಹೆಚ್ಚಾಗಿದೆ. ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದ ಮೇಲೆ ಶಾಲೆಯಿಂದ ದೂರ ಉಳಿಯುವ ಮಕ್ಕಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಇಳಿಕೆಯಾಗ್ತಾ ಇದೆ ಅಂತ ಶಿಕ್ಷಣ ಇಲಾಖೆಯ ಅಂಕಿಅಂಶಗಳು ಹೇಳುತ್ತಿವೆ. ವಿದ್ಯಾರ್ಥಿನಿಯರು Shakti ಯೋಜನೆಯಿಂದಾಗಿ ದೂರದ ಶಾಲಾ ಕಾಲೇಜುಗಳಿಗೆ ಉಚಿತವಾಗಿ ಹೋಗಿ ಬರುವಂತಾಗಿದೆ. ಗೃಹಲಕ್ಷ್ಮಿಯ ಹಣ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸ್ತಾ ಇರೋದ್ರಿಂದ ಕುಟುಂಬಗಳಲ್ಲಿ ಶಿಕ್ಷಣಕ್ಕೆ ಖರ್ಚು ಮಾಡುವ ಹಣದ ಪ್ರಮಾಣವು ಏರಿಕೆಯಾಗಿದೆ. ಇದು ಲಕ್ಷಾಂತರ ಪ್ರತಿಭಾವಂತ ವಿದ್ಯಾರ್ಥಿಗಳ ಬಾಳಲ್ಲಿ ಹೊಸ ಬೆಳಕು ಮೂಡಲು ಕಾರಣ ಆಗ್ತಾ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳು ಕ್ರಾಂತಿಕಾರಕ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಧನ್ಯವಾದಗಳು.